ಬೆಳಗ್ಗಿನಿಂದಲೂ ಕೂಡ ಇದೇ ರೀತಿಯಾದಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಬಿಟಿವಿ ಕ್ಯಾಮೆರಾ ಕಂಡ್ರೆ ಮಾತ್ರ ಅಲ್ಲಿ ಬಸ್ಗಳನ್ನ ತೆರವು ಮಾಡಿಸ್ತಾರೆ, ಕ್ಯಾಮೆರಾ ಇಲ್ಲ ಅಂತಂದ್ರೆ ಪುನಃ ಅದೇ ರೀತಿಯಾದಂತಹ ದೃಶ್ಯಗಳು ಕಂಡು ಬರುತ್ತೆ. ಹಾಗಿದ್ರೆ ಇವತ್ತು ಯಾವ ಪರಿಸ್ಥಿತಿ ಅಲ್ಲಿದೆ? ಮೆಜೆಸ್ಟಿಕ್ ನಲ್ಲಿ ಏನಾದ್ರೂ ಬದಲಾವಣೆಗಳಾಗಿದೆಯಾ ಇಲ್ವಾ? ಇದರ ಕುರಿತಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ಅಲ್ಲಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ನಿನ್ನೆ ಒಂದು ದಿನ ಮಾತ್ರ ನಾವು ಗಮನಿಸಿದ್ವಿ ಆ ಸ್ಥಳದಲ್ಲಿ ಪಾರ್ಕಿಂಗ್ ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಬಟ್ ಇವತ್ ಅದೇ ರೀತಿಯಾದಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಪಾರ್ಕಿಂಗ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನ್ ಹೇಳ್ತಾರೆ ಅಲ್ಲಿನ ಬಸ್ ಮಾಲೀಕರು, ಖಾಸಗಿ ಬಸ್ ಮಾಲೀಕರು ಯಾಕೆ ಪುನಃ ಅಲ್ಲೇ ಪಾರ್ಕಿಂಗ್ ಮಾಡ್ತಿದ್ದಾರೆ ಅಂತ ಹೇಳಿ?
ಸುಧಾ, ಕಳೆದ ಮೂರು ದಿವಸಗಳಿಂದ ಕೂಡ ಏನು ಬಿಟಿವಿ ಸತತವಾಗಿ ಏನು ಖಾಸಗಿ ಬಸ್ಗಳ ದಂಧೆ ಏನಿದೆ ಇದನ್ನ ಸಂಪೂರ್ಣವಾಗಿ ವಿವರವಾಗಿ ಬಿತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಕಳೆದ ಎರಡು ದಿವಸಗಳಿಂದ ಕೂಡ ಇಲ್ಲಿನ ಟ್ರಾಫಿಕ್ ಪೊಲೀಸರು ಇಲ್ಲಿ ಅಕ್ರಮವಾಗಿ ಏನೋ ಬಸ್ಗಳನ್ನ ಪಾರ್ಕಿಂಗ್ ಮಾಡ್ತಿದ್ರು, ಅದನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿದ್ರು. ಇದೀಗ ಮತ್ತೆ ಅದೇ ಹಳೆ ಹಳೆ ಚಾಳಿಯನ್ನ ಮುಂದುವರಿಸಿರುವಂತದ್ದು. ಸದ್ಯ ನಾನು ಮೆಜೆಸ್ಟಿಕ್ ನ ಅಂಡರ್ ಪಾಸ್ ನಲ್ಲಿ ಇದ್ದೀನಿ. ಈ ಅಂಡರ್ ಪಾಸ್ ನಲ್ಲಿ ಸರಿಸುಮಾರು ಮೂವತ್ತರಿಂದ ನಲವತ್ತು ಬಸ್ಗಳು ಪಾರ್ಕಿಂಗ್ ಆಗಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ನೋಡ್ಬೋದು, ಇಲ್ಲಿ ಯಾವುದೇ ರೀತಿಯಾದಂತ ರಾಜ್ಯಾರೋಷವಾಗಿ ಇಲ್ಲೇ ಬಸ್ಗಳನ್ನ ಪಾರ್ಕಿಂಗ್ ಮಾಡಿ ಇಲ್ಲೇ ಬಟ್ಟೆ ವಾಶ್ಗಳನ್ನ ಮಾಡ್ಕೊಂಡು ಇಲ್ಲೇ ಬಸ್ಗಳ ಕ್ಲೀನ್ ಅನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಕಳೆದ ಮೂರು ದಿವಸಗಳಿಂದ ಕೂಡ ನಾವು ಸುದ್ದಿಯನ್ನ ಬಿತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಬಿಟಿವಿ ಇಲ್ಲಿ ಬಸ್ ಪಾರ್ಕಿಂಗ್ ಮಾಡಕ್ಕೆ ಬಿಡೋದಿಲ್ಲ. ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದೀವಿ. ಬಸ್ಗಳ ಪಾರ್ಕಿಂಗ್ ಏನಿದೆ, ಈ ಬಸ್ಗಳ ಪಾರ್ಕಿಂಗ್ಗೆ ಬೇರೆ ನಿಯೋಜಿತ ಪ್ರದೇಶದಲ್ಲಿ ಮಾಡಬೇಕಾಗಿರುವಂತದ್ದು. ಯಾಕಂದ್ರೆ ಕೇಂದ್ರ ಹೃದಯ ಭಾಗವಾಗಿರೋದ್ರಿಂದಾಗಿ ಇಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗುವಂತ ಸಂಭವ ಇರೋದ್ರಿಂದಾಗಿ ಇಲ್ಲಿ ಓಡಾಡಕ್ಕೆ ಸಂಪೂರ್ಣವಾಗಿ ಅನುಕೂಲ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಯಾವುದು ಕೂಡ ಬಸ್ಗಳನ್ನ ಪಾರ್ಕಿಂಗ್ ಮಾಡಬಾರ್ದು. ಆದ್ರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲೇ ಬಸ್ಗಳನ್ನ ಪಾರ್ಕಿಂಗ್ ಅನ್ನ ಮಾಡಿರುವಂತದ್ದು, ಇಲ್ಲೇ ಬಸ್ಗಳನ್ನ ಪಾರ್ಕಿಂಗ್ ಮಾಡ್ಕೊಂಡು ಇಲ್ಲೇ ಬಸ್ಗಳ ಕ್ಲೀನ್ ಅನ್ನ ಮಾಡಿರ್ ಮಾಡುವಂತದ್ದು. ಜೊತೆಗೆ ಇಲ್ಲೇ ಏನು ಸರಿಸುಮಾರು ಮೂವತ್ತರಿಂದ ನಲವತ್ತು ಬಸ್ಗಳು ಕೂಡ ಈಗಾಗಲೇ ಪಾರ್ಕಿಂಗ್ ಅನ್ನ ಮಾಡಿರುವಂತದ್ದು. ಈಗ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು, B M T C bus ಬರ್ತಾ ಇರುವಂತದ್ದು. ಪಕ್ಕದಲ್ಲಿ ಮತ್ತೊಂದು ಗಾಡಿ ಪಾಸ್ ಆಗಕ್ಕೆ ಯಾವುದೇ ರೀತಿಯಾದಂತ ಜಾಗವೂ ಕೂಡ ಇಲ್ಲ. ಆ ಅದರಂತೆ ನೋಡೋದಾದ್ರೆ ಇಲ್ಲಿನ ಟ್ರಾಫಿಕ್ ಕಮಿ ಏನೋ ಡಿ ಸಿ ಪಿ ಅವ್ರನ್ನ ಕೂಡ ನಾವು ಮೊನ್ನೆ ದಿವಸ ಸಂಪರ್ಕವನ್ನ ಮಾಡಿದ್ವಿ. ಸಂಪರ್ಕ ಮಾಡಿದಂತ ಸಂದರ್ಭದಲ್ಲಿ ಡಿ ಸಿ ಪಿ ಅವರು ಹೇಳ್ತಾ ಇದ್ರು, ಮೆಜೆಸ್ಟಿಕ್ ನಲ್ಲಿ ಸುತ್ತಮುತ್ತ ಯಾವುದೇ ರೀತಿಯಾದಂತಹ ಪಾರ್ಕಿಂಗ್ ನಡೆಯಲ್ಲ, ಜಸ್ಟ್ ಆ ಪಿಕಪ್ ಡ್ರಾಪ್ ಏನಿರುತ್ತೆ ಅದಷ್ಟೇ ಕೆಲಸವನ್ನ ಮಾಡ್ತಾ ಇದ್ದಾರೆ, ಎಲ್ಲ ಪಾರ್ಕಿಂಗ್ ಅನ್ನ ಅವರ ಪಾರ್ಕಿಂಗ್ ಝೋನ್ ನಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಡಿ ಸಿ ಪಿ ಅವರ ಹೇಳಿಕೆ ಮತ್ತು ನಾವು ಕೆಲವೊಂದಿಷ್ಟು ವಿಡಿಯೋ ಫುಟೇಜ್ ಗಳನ್ನ ಕೂಡ ಡಿ ಸಿ ಪಿ ಅವರಿಗೆ ತೋರಿಸಿದ್ವಿ. ಈ ರೀತಿಯಾಗಿ ನಿಮ್ಮ ಲಿಮಿಟ್ಸ್ ಅಲ್ಲಿ ಈ ರೀತಿಯಾಗಿ ಪಾರ್ಕಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಅನಧಿಕೃತವಾಗಿ ಪಾರ್ಕಿಂಗ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಗಮನಕ್ಕೆ ಕೂಡ ತಂದಿದ್ವಿ. ಆದ್ರೆ ಡಿ ಸಿ ಪಿ ಅವರು ಹೇಳಿದ್ರು, ನೀವು ಕಟ್ ಕಟ್ ವಿಡಿಯೋಗಳನ್ನ ತೋರಿಸಿದೀರಾ, ಹಾಗಾಗಿ ಇದು ಕ್ಲಿಯರಿಟಿಯಾಗಿ ನನಗೆ ವಿಡಿಯೋಗಳು ಬೇಕು, ನನ್ನ ಗಮನಕ್ಕೆ ಯಾವುದೇ ರೀತಿಯಾದಂತ ಬಂದಿಲ್ಲ ಮತ್ತು ನನ್ನ ಲಿಮಿಟ್ಸ್ ಅಲ್ಲಿ ಯಾವುದೇ ರೀತಿಯಾದಂತ ದೂರುಗಳು ಕೂಡ ಬಂದಿಲ್ಲ ಅನ್ನುವಂಥದ್ದು ಕೂಡ ಹೇಳ್ತಾ ಹೇಳ್ ಹೇಳಿದ್ರು. ಆದ್ರೆ ಅನಿತಾ ಮೇಡಮ್ಗೆ ಸರಿಯಾದ ಮಾಹಿತಿ ಇಲ್ವೇನೋ ಗೊತ್ತಿಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಸಾಕಷ್ಟು ಟ್ವೀಟ್ ಮುಖಾಂತರ ದೂರುಗಳನ್ನ ಸಲ್ಲಿಸಿದ್ರು. ಯಾಕಂದ್ರೆ ಏನೋ ಇಲ್ಲಿ ಅನಧಿಕೃತವಾಗಿ ಪಾರ್ಕಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಪಾರ್ಕಿಂಗ್ ಅನ್ನ ಮಾಡಿ ಇಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಉದ್ದೇಶದಿಂದಾಗಿ ಸಾಕಷ್ಟು ಟ್ವೀಟ್ ಮುಖಾಂತರ ದೂರು ಬಂದಿದ್ದು. ಜೊತೆಗೆ ಏನೋ ಇಲ್ಲಿನ ಸ್ಥಳೀಯವಾಗಿ ಅಂದ್ರೆ ಸಾಕಷ್ಟು ಸ್ಟೇಷನ್ಗಳಲ್ಲಿ ಕೂಡ ದೂರುಗಳ ಕೂಡ ಉಲ್ಲೇಖ ಆಗಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ನಾವು ಬೆಳಗ್ಗೆ ಮೆಜೆಸ್ಟಿಕ್ ನಲ್ಲಿ ಕೂಡ ನಾವು ಹೋಗಿದ್ವಿ, ಅಲ್ಲೇ ಟ್ರಾಫಿಕ್ ಪೊಲೀಸರು ಇದ್ರು. ಆ ಸಂದರ್ಭದಲ್ಲಿ ಬಸ್ ಅನ್ನ ಕ್ಲಿಯರ್ ಮಾಡಿಸುವಂತ ಕೆಲಸವನ್ನ ಮಾಡಲ್ಲ, ಬಿ ಟಿವಿ ಕ್ಯಾಮ್ರಾ ಬಂದ ಬಳಿಕವಾಗಿ ಅಲ್ಲಿ ಕ್ಲಿಯರ್ ಮಾಡಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಸದ್ಯ ವಿಜುವಲ್ಸ್ ಅಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲೇ ಬಟ್ಟೆ ವಾಶ್ಗಳನ್ನ ಮಾಡಿರುವಂತದ್ದು. ಈ K A fifty one A E six seven two seven vehicle number ಇದೆ, ಬಸ್ ನಂಬರ್ ಇದೆ, K M R L travels ಇದು. ಈ ಟ್ರಾವೆಲ್ಸ್ ಇಲ್ಲೇ ಬಸ್ಗಳ ಮುಂಭಾಗದಲ್ಲೇ ಬಟ್ಟೆ ವಾಶ್ಗಳನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಖಾಸಗಿಯ ಬಸ್ಗಳ ದರ್ಬಾರ್ ಏನಿದೆ, ರಸ್ತೆಯನ್ನ ಗುತ್ತಿಗೆ ಪಡೆದುಕೊಂಡ್ರ ಅನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. ಬಟ್ಟೆ ವಾಶ್ ಮಾಡಿದಿರುವಂತ ಡ್ರೈವರ್ ಕೂಡ ಸದ್ಯ ಬಸ್ನಲ್ಲೇ ಇರುವಂತದ್ದು, ಅವನನ್ನ ಮಾತಾಡಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ಇಲ್ಲಿ ಬಟ್ಟೆ ವಾಶನ ಮಾಡಿದ್ರಿ, ಆ ಈ ರಸ್ತೆಯನ್ನು ಸಂಪೂರ್ಣವಾಗಿ ಗುತ್ತಿಗೆ ಕೊಟ್ಬಿಟ್ರ ನಿಮ್ಗೆ ಅಂತ?
தமிழ் தான் தமிழ் தான்.
ನೋಡಿ, ಇವ್ರಿಗೆ ಪ್ರಮುಖವಾಗಿ ಕನ್ನಡವೂ ಕೂಡ ಬರಲ್ಲ. ಇಲ್ಲೇ ಬಟ್ಟೆಯನ್ನ ವಾಶ್ ಮಾಡ್ತಾರೆ, ಇಲ್ಲೇ ಬಟ್ಟೆಯನ್ನ ವಾಶ್ ಮಾಡಿ ಇಲ್ಲೇ ಕ್ಲೀನ್ ಮಾಡಿ ರಸ್ತೆಯನ್ನ ಸಂಪೂರ್ಣವಾಗಿ ಕ್ಲೀನ್ ಮಾ ರಸ್ತೆಯನ್ನ ಸಂಪೂರ್ಣವಾಗಿ ಗುತ್ತಿಗೆ ಪಡೆದವರ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಈಗಾಗಲೇ ನಾವು ಉಪ್ಪರ್ಪೇಟೆ ಸಂಚಾರ ಪೊಲೀಸರನ್ನು ಕೂಡ ಅಲ್ಲಿ ಮೆಜೆಸ್ಟಿಕ್ ನಲ್ಲಿ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಮೆಜೆಸ್ಟಿಕ್ ಅಂಡರ್ ಪಾಸ್ ಇದು ನಮ್ಮ ಲಿಮಿಟ್ಸ್ ಬರಲ್ಲ, ಇದು ಹೈ ಗ್ರೌಂಡ್ ಲಿಮಿಟ್ಸ್ ಬರುತ್ತೆ ಅನ್ನುವಂತ ಉಡಾಫೆ ಉತ್ತರವನ್ನ ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. ಸದ್ಯ ಇಲ್ಲಿ ಮೆಜೆಸ್ಟಿಕ್ ಅಂಡರ್ ಪಾಸ್ ಏನಿದೆ, ಮೆಜೆಸ್ಟಿಕ್ ಅಂಡರ್ ಪಾಸ್ ಮತ್ತು ಓಕಳಿಪುರಂ ಅಂಡರ್ ಪಾಸ್ ಏನಿದೆ, ಆ ಎರಡು ಕಡೆಯಲ್ಲೂ ಕೂಡ ಸರಿಸುಮಾರು ಮೂವತ್ತರಿಂದ ನಲವತ್ತು ಬಸ್ಗಳು ಪಾರ್ಕ್ ಆಗಿರುವಂತದ್ದು. ಯಾವುದೇ ಪೊಲೀಸರು, ಸಂಚಾರಿ ಪೊಲೀಸರು ಇಲ್ಲಿ ಬಂದು ಬಸ್ಗಳನ್ನ ತೆರವುಗೊಳಿಸುವಂತದ್ದು, ಬಸ್ಗಳನ್ನ ಮೂವ್ಮೆಂಟ್ ಮಾಡುವಂತ ಕೆಲಸವನ್ನ ಯಾವುದು ಕೂಡ ಮಾಡ್ತಾ ಇಲ್ಲ. ಸುಧಾ
ಎಸ್ ಬಸವರಾಜ್, ಈಗ ನಾವು ಸಾಲು ಸಾಲು ದೃಶ್ಯಗಳನ್ನ ನೋಡ್ತಾ ಇದೀವಿ, ಸಾಲಾಗಿ ಬಸ್ಗಳು ನಿಂತಿದ್ದಾವೆ. ಈಗ ಯಾವ ಟ್ರಾಫಿಕ್ ಪೊಲೀಸ್ನವರು ಬಂದು ಅದನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇಲ್ವಾ? ನಾವು ತೋರಿಸ್ತಾ ಇರೋದು ನೇರ ದೃಶ್ಯಾವಳಿಗಳು, ಯಾವುದು ಕಟ್ ಕಟ್ ಮಾಡಿಲ್ಲ, ಎಡಿಟ್ ಮಾಡಿಲ್ಲ, ಯಾರು ಕಾಣಿಸ್ತಾ ಇಲ್ಲ ಅಲ್ಲಿ ಟ್ರಾಫಿಕ್ ಪೊಲೀಸ್ನವರು ಅಂತ ಹೇಳಿ.
ಸುಧಾ ಏನು ಪಶ್ಚಿಮ ವಿಭಾಗ ಸಂಚಾರಿ ಡಿ ಸಿ ಪಿ ಆಗಿರುವಂತ ಅನಿತಾ ಮೇಡಮ್ಗೆ ಡೈರೆಕ್ಟ್ ಆಗಿ ವಿಡಿಯೋಗಳನ್ನ ತೋರಿಸ್ತಾ ಹೋಗ್ತೀನಿ. ಯಾಕಂದ್ರೆ ಸರಿಸುಮಾರು ಸೀರಿಯಲ್ ಆಗಿ ನೋಡ್ತಾ ಇರ್ಬೋದು, ಸಾಯಿ ಬಾಲಾಜಿ ಆಗಿರ್ಬೋದು, ಏನು ಕಾಲ ಮಕ್ಕಳಾಗಿರ್ಬೋದು, ಎಸ್ ಆರ್ ಇ ಆಗಿರ್ಬೋದು, ಮತ್ತು ಇದೇ ರೀತಿಯಾಗಿ ಸಾಕಷ್ಟು ಬಸ್ಗಳು ಕೂಡ ಇಲ್ಲಿ ಹದಿನೈದರಿಂದ ಇಪ್ಪತ್ತು ಒಂದ್ ಸೈಡ್ ನಿಂತ್ಕೊಂಡ್ರೆ ಮತ್ತೊಂದ್ ಸೈಡು ಹದಿನೈದರಿಂದ ಇಪ್ಪತ್ತು ವಾಹನಗಳು ಕೂಡ ಬಸ್ಗಳು ನಿಂತ್ಕೊಂಡಿರುವಂತದ್ದು. ಆದ್ರೆ ಇದು ರಾ ಫುಟೇಜ್ ಲೈವ್ ಅಲ್ಲೇ ತೋರಿಸ್ತಾ ಇರುವಂತದ್ದು. ಇದು ಯಾವುದು ಕಟ್ ಕಟ್ ವಿಡಿಯೋಗಳಲ್ಲ, ಯಾವುದು ಎಡಿಟ್ ವಿಡಿಯೋಗಳಲ್ಲ, ರಾ ಫುಟೇಜ್ ತೋರಿಸ್ತಾ ಇರುವಂತದ್ದು. ನಿಮ್ಮ ಸಿಬ್ಬಂದಿಗಳು ಸಂಚಾರ ವಿಭಾಗ ಸಂಚಾರ ಪೊಲೀಸರು ಏನಿದ್ದಾರೆ ಎಲ್ಲಿದ್ದಾರೆ ಅನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ಯಾವ್ದಾದ್ರು ಮೆಜೆಸ್ಟಿಕ್ ನಲ್ಲಿ ಯಾವ್ದಾದ್ರು ಒಂದು ಕಾರ್ ಪಾರ್ಕ್ ಮಾಡಿದ್ರೆ, ಬೈಕ್ ಪಾರ್ಕ್ ಮಾಡಿದ್ರೆ ಅವರ ಮೇಲೆ ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಫೈನ್ ಅನ್ನ ಹಾಕ್ತೀರಾ. ಇವರು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಇಲ್ಲೇ ನಿಲ್ಲಿಸ್ತಾರೆ ಪ್ರತಿ ಡೇ. ಇವ್ರಿಗೆ ಒಂದ್ ರೂಪಾಯಿ ಫೈನ್ ಹಾಕುವಂತ ಕೆಲಸವನ್ನ ಕೂಡ ಮಾಡಲ್ಲ. ನಿನ್ನೆ ದಿವಸವೂ ಕೂಡ ನಾವು ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದೀವಿ. ನಿನ್ನೆ ನಿನ್ನೆ ಮತ್ತು ಕಳೆದ ಎರಡು ದಿನಗಳಿಂದ ಕೂಡ ನಾವು ಟ್ರಾಫಿಕ್ ಪೊಲೀಸರು ಅವರ ಜೊತೆ ಮಾತನಾಡಿರುವಂತ ಆಡಿಯೋ ಸಂದರ್ಶನವನ್ನು ಕೂಡ ಏನು ಈಗಾಗಲೇ ಬಿತ್ತರಣೆ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಎಷ್ಟೆಷ್ಟು ಇವರು ಮಂತ್ಲಿಯನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ಸಂಚಾರಿ ಪೊಲೀಸರು ಮತ್ತು ಖಾಸಗಿ ಬಸ್ ಮಾಲೀಕರು ಯಾವ ರೀತಿಯಾಗಿ ಅಡ್ಜಸ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಈಗಾಗಲೇ ನಾವು ನಿಮ್ಮ ನಿಮ್ಮ ಮುಂದೆ ಇಟ್ಟಿರುವಂತದ್ದು. ಅದನ್ನೆಲ್ಲವನ್ನ ಇಟ್ಟರು ಕೂಡ ನೀವು ಇನ್ನೂವರೆಗಾದ್ರೂ ಕೂಡ ಎರಡು ದಿವಸಗಳ ಇನ್ನೂವರೆಗಾದ್ರೂ ಕೂಡ ಇಲ್ಲಿನ ಬಸ್ಗಳನ್ನ ಕ್ಲಿಯರ್ ಮಾಡಿಸುವಂತ ಕೆಲಸವನ್ನ ಮಾಡ್ತಿಲ್ಲ. ನಮ್ಮ ಸುದ್ದಿಯನ್ನ ನೋಡಿ ಎರಡು ದಿವಸ ಬಸ್ಗಳನ್ನ ಕ್ಲಿಯರ್ ಮಾಡಿಸುವಂತ ಕೆಲಸವನ್ನ ಮಾಡಿದ್ರಿ. ಮತ್ತೆ ಸಂಚಾರಿ ಪೊಲೀಸರು ಹಳೆ ಚಾಳಿಯನ್ನ ಮುಂದುವರಿಸಿದ್ರು, ಮತ್ತೆ ಏನು ಖಾಸಗಿ ಬಸ್ನವರು ಹಳೆ ಚಾಳಿಯನ್ನ ಮುಂದುವರಿಸಿದ್ರು ಅನ್ನುವಂತ ಪ್ರಶ್ನೆ ಮತ್ತೆ ಉದ್ಭವ ಆಗಿದೆ. ಸುಧಾ.
ಎಸ್.